ನಮಸ್ತೆ. ಇವತ್ತು ಒಂದು ಸುಂದರವಾದ ಸ್ಟೋರಿ ಹೇಳೋದಕ್ಕೆ ಬಂದಿದ್ದೀನಿ. ಈ ಸ್ಟೋರಿ ನನಗೆ ತುಂಬ ಇಷ್ಟ ಆಯಿತು. ಈ ಸ್ಟೋರಿ ಬಂದು ಆತ್ಮದೇವನ ಕತೆ. ಈ ಆತ್ಮದೇವ ಅಂದರೆ ಯಾರು? ಆತ್ಮದೇವ ಅಂದರೆ ಪ್ರತಿಯಲ್ಲಿ ಒಂದು ಜೀವಿಯಲ್ಲಿ ಇರುವಂತಹ ನಾವು, ಆ ನಾವೇ ಆತ್ಮ. ಈ ಆತ್ಮದೇವನ ಕತೆ ಯಾವ ರೀತಿ ಅಂದರೆ, ಅವನು ತನ್ನ ಜ್ಞಾನದಿಂದ, ವಿದ್ಯೆಯಿಂದ, ತನ್ನ ಹಂಬಲತೆಯಿಂದ ಎಲ್ಲವನ್ನು ಗಳಿಸ್ತಾನೆ. ಆಸ್ತಿ, ಅಂತಸ್ತು, ಕೀರ್ತಿ ಎಲ್ಲನೂ. ಅವನಿಗೆ ಮುಂದೆ ಒಂದು ಸುಂದರವಾದ ಹೆಣ್ಣಿಂದ ವಿವಾಹ ಆಗುತ್ತೆ. ಅವಳ ಹೆಸರು ದುಂದಲೆ ಅಂತ. ಅವಳು ಇವನ ಆಪೋಸಿಟ್ ಇರ್ತಾಳೆ. ಅವನು ಯಾವುದು ಸರಿ ಅಂತ ಹೇಳ್ತಾನೋ ಇವಳು ಎಲ್ಲ ತಪ್ಪು ಅಂತ ಹೇಳ್ತಾಳೆ. ಯಾರಾದರೂ ಒಬ್ಬರು ಕೆಟ್ಟಾಗ ಅಥವಾ ಯಾರಾದರೂ ಒಬ್ಬರು ತಮ್ಮ ಲೈಫಲ್ಲಿ ತಮ್ಮ ತೊಂದರೆಗಳಿಗೆ ಒಳಗಾದಾಗ ಇವಳು ಖುಷಿ ಪಡ್ತಿರ್ತಾಳೆ. ಈ ಥರ ಒಂದು ಮಗು ಸತ್ತರೆ ಅಥವಾ ಒಂದು ಸಂಸಾರ ಹಾಳಾದರೆ ಈ ಥರ ಒಂದು ಮನೋಭಾವದವಳು ಅವಳು. ಸೊ ಎಷ್ಟೇ ಆತ್ಮದೇವ ಬೇಡ್ಕೊಂಡ್ರು ಒಂದು ಮಗು ಮಾಡ್ಕೊ ಮಗು ಮಾಡ್ಕೊಂಡ್ರು ಮಗು ಮಾಡ್ಕೊಳಲ್ಲ. ಇದರಿಂದ ಬೇಸತ್ತಂತಹ ಆ ಆತ್ಮದೇವ ತನ್ನ ಗುರುಗಳಾದ ಋಷಿಮುನಿ ಹತ್ರ ಹೋಗಿ ಕೇಳ್ತಾರೆ, ಗುರುಗಳೇ, ತಮ್ಮ ಜ್ಞಾನದಿಂದ ತಮ್ಮ ಆಶೀರ್ವಾದದಿಂದ ನನಗೆಲ್ಲ ಸಿಕ್ತು, ನನಗೆ ಈ ಜೀವನನೇ ಬೇಡ ಅನಿಸ್ಬಿಟ್ಟಿದೆ, ನನ್ನ ಹತ್ರ ಎಲ್ಲ ಇದೆ, ಎಲ್ಲನೂ ಸಂಪಾದಿಸಿದೆ, ಎಲ್ಲನೂ ಗಳಿಸ್ದೆ, ಆದರೆ ನನ್ನಲ್ಲಿ ಶಾಂತಿ ನೆಮ್ಮದಿ ಇಲ್ಲ, ಈ ಸಂಸಾರದಲ್ಲಿ ಸುಖನೇ ಇಲ್ಲ ಅಂದಕ್ಕೆ ಆ ಋಷಿಮುನಿಗಳು ಹೇಳ್ತಾರೆ, ಸಂಸಾರದಲ್ಲಿ ಸುಖ ಸಿಗೋದಿಲ್ಲ, ಸಂಸಾರದಲ್ಲಿ ಬರೋದು ಬರೀ ಕಷ್ಟನೇ, ಅಥವಾ ಸಂಸಾರದಲ್ಲಿ ಬರೋದು ಬರೀ ತೊಳಲಾಟ, ಹಿಂದು ಮುಂದು ಹಿನ್ನಡೆ ಮುನ್ನಡೆಗಳೇ ಇರುತ್ತೆ, ಸರ್ವ ಪರಿಪೂರ್ಣ ನೆಮ್ಮದಿ ಸಿಗೋಲ್ಲ, ನೀನು ನಿನ್ನಲ್ಲಿ ನೀನು ನಿನ್ನನ್ನು ಹುಡುಕು ಅಂತ ಹೇಳ್ತಾರೆ. ಆದರೆ ಆ ಆತ್ಮದೇವ ಕೇಳೋಲ್ಲ. ಗುರುಗಳೇ, ನನ್ನ ಜೀವನದ ಮಹದಾಸೆ, ದಯವಿಟ್ಟು ನನಗೆ ಇದರ ಮಾರ್ಗ ತೋರಿಸಿ ಅಂದಾಗ ತಮ್ಮ ಗುರುಗಳು ತಮ್ಮ ದಿವ್ಯ ಜ್ಞಾನದಿಂದ ನೋಡಿ ಹೇಳ್ತಾರೆ, ಇನ್ನು 7 ಜನ್ಮಗಳ ಕಾಲ ನಿನಗೆ ಮಗುವಿನ ಭಾಗ್ಯ ಇಲ್ಲ, ಬೇರೆ ಎಲ್ಲ ಸಿಗ್ತದೆ ಅಂತ ಹೇಳಿದ್ರು. ಅದಕ್ಕೆ ಒಪ್ಪದಂತಹ ಆ ಆತ್ಮದೇವ ತನ್ನ ಗುರುಗಳ ಕಟಾಕ್ಷದಿಂದ ಹೇಗೋ ಮಾಡಿ ಒಂದು ಹಣ್ಣನ್ನು, ಅಂದರೆ ಒಂದು ಮಗು ಆಗುವಂಥ ಒಂದು ಆಶೀರ್ವಾದನ ಪಡ್ಕೊಂಡು ದುಂದಲೆ ಹತ್ರ ಹೋಗ್ತಾಳೆ. ಆ ದುಂದಲೆಗೆ ತುಂಬ ಹಿಂಸೆ, ಅಂದರೆ ಹಣ್ಣನ್ನು ತಿನ್ನು ಮಗು ಆಗುತ್ತೆ ಅಂತ ಹೇಳ್ತಾಳೆ.
ಹೇಳದ್ನ ಅವಳು ಕೇಳಿಸ್ಕೊಂಡೆ ಇವನ ಒಂದು ತೊಳಲಾಟನೇ ಅವಳು ಖುಷಿ ಪಡ್ತಾ ಹೋಗ್ತಾಳೆ. ಆಗ ಆ ಹಣ್ಣನ್ನು ಕೊಡಬೇಕಾದ್ರೆ ಗುರುಗಳು ಹೇಳಿರ್ತಾರೆ, ಈ ಹಣ್ಣನ್ನು ತಿಂದ ನಂತರ ಮುಂದೆ ಮಗು ಆಗೋವರೆಗೂ ಅವಳು ಶುದ್ಧ ಆತ್ಮದಿಂದ ಪೂಜೆ ಪುನಸ್ಕಾರ ಮಾಡಿಕೊಂಡು ದೇವ್ರ ಭಕ್ತಿಯಿಂದ ಇದ್ದಾಗ ಅದೇ ರೀತಿ ಸುಂದರವಾದ ಮಗು ಹುಟ್ಟುತ್ತೆ. ಇಷ್ಟು ದಿನ ಆಗಿದ್ನೆಲ್ಲ ಬಿಟ್ಟು ಮುಂದೆ ಒಳ್ಳೆ ದಾರಿಲಿ ಹೋಗು ಅಂತ ಹೇಳು ನೀನು ಹೆಂಡ್ತಿಗೆ ಅಂತ ಹೇಳಿರ್ತಾರೆ. ಇದನ್ನೆಲ್ಲ ಒಪ್ಪದಂತಹ ಆ ದುಂದಲೆ ತನ್ನ ತಂಗಿಯಾದ ದೇವಕಿಗೆ ಹೇಳ್ತಾಳೆ, ನೋಡು ಈ ಥರ ನನ್ನ ಗಂಡ ಮಗು ಮಾಡ್ಕೋ ಮಗು ಮಾಡ್ಕೋ ಅಂತೇಳಿ ತುಂಬ ಹಿಂಸೆ ಕೊಡ್ತಿದ್ದಾನೆ, ನನಗೆ ಇಷ್ಟ ಇಲ್ಲ ಈ ಮಗು ಮಾಡ್ಕೊಳೋದು, ಈ ಸಂಸಾರ ಮತ್ತು ಈ ಮಗು ಕ್ಲೀನ್ ಮಾಡಿಕೊಂಡು ಆ ತೊಳ್ಕೊಂಡು ಆ ಹೊಟ್ಟೆ ನೋವು ಆ ಹಿಂಸೆ ಅದೆಲ್ಲ ನನಗೆ ಅವಶ್ಯಕತೆ ಇಲ್ಲ, ನನಗೆ ಈ ಮಗು ಅನ್ನೋದ್ರ ಮೇಲೆ ನನಗೆ ಗಮನ ಇಲ್ಲ, ದಯವಿಟ್ಟು ಇದಕ್ಕೊಂದು ಪರಿಹಾರ ಕೊಡು ಅಂದಾಗ ಆ ದುಂದಲೆಯ ತಂಗಿ ದೇವಕಿ ಹೇಳ್ತಾಳೆ, ನಿನ್ನ ಹತ್ರ ಇರೋ ಹಣ ನಿನ್ನ ಗಂಡನಿಂದ ಗೊತ್ತಿಲ್ಲದೆ ಎಷ್ಟು ಹಣ ಮತ್ತು ಆಭರಣಗಳು ಒಡವೆಗಳನ್ನ ಎತ್ತಿಟ್ಟಿದ್ಯೋ ಅದನ್ನು ನನಗೆ ಕೊಡು, ನಾನು ನನ್ನ ಗಂಡ ತುಂಬ ಕಷ್ಟದಲ್ಲಿದ್ದೀವಿ, ನೀನು ಕೊಟ್ಟಂಥ ಆಸ್ತಿನ ಎತ್ಕೊಂಡು ಯಾರಿಗೂ ಕಾಣ್ದಂಗೆ ದೂರ ಹೋಗಿ ಸುಂದರವಾಗಿರ್ತೀವಿ, ನಾನು ನಿನಗೆ ನನ್ನ ಮಗುನ, ಅಂದರೆ ನಾನು ಆಲ್ರೆಡಿ ಗರ್ಭಿಣಿ ಆಗಿದ್ದೀನಿ, ಈ ಕಷ್ಟದಲ್ಲಿ ನನ್ನ ಮಗುನ ಇಟ್ಕೊಳಕ್ಕೆ ಇಷ್ಟ ಇಲ್ಲ, ನಿನಗೆ ಕೊಡ್ತೀನಿ ಅಂತ ಹೇಳಿ ಅವಳು ಒಪ್ಪಂದ ಮಾಡ್ಕೋತಾಳೆ. ಈ ದುಂದಲೆ ಅದೇ ರೀತಿ ನಾಟಕ ಆಡಿಕೊಂಡು ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅನ್ನೋ ಥರನೇ ನಾಟಕ ಆಡಿಕೊಂಡು ಆ ಕಾಲ ಕಳೆದಂತೆ ಮಗು ಆಯಿತು ಅಂತ ಹೇಳಿ ಆತ್ಮದೇವನನ್ನು ನಂಬಿಸ್ತಾಳೆ. ಆ ಆತ್ಮದೇವ ಕೊಟ್ಟಂಥ ಹಣ್ಣ ಒಂದು ಹಸುವಿಗೆ ತಿನ್ನಿಸಿರ್ತಾಳೆ. ಆ ಹಸುವಿನಲ್ಲೂ ಒಂದು ಮಗುವಿನ ಜನನ ಆಗೋದಕ್ಕೆ ಸಮಯ ಬಂದಿರುತ್ತೆ. ಆ ಹಸುವಿನಲ್ಲೂ ಒಂದು ಮಗು ಜನನ ಆಗುತ್ತೆ. ಆ ಮಗು ಹೆಸರೇ ಗೋಕರ್ಣ ಅಂತ. ಗೋಕರ್ಣ ಅಂದರೆ ಹಸುವಿನ ತೀರ ಕಿವಿ ಕೂಡ ಇರುತ್ತೆ, ಕೆಳಗಡೆ ಈ ಥರ ಇರುತ್ತಲ್ಲ ಆ ಥರ. ಈ ದುಂದಲೆಗೆ ಒಂದು ಮಗು ಆಗುತ್ತಲ್ಲ, ಆ ದೇವಕಿ ಕೊಟ್ಟಿರೋದು, ಆ ಮಗುವಿನ ಹೆಸರು ದುಂದು ಮಹಾರಾಜ ಅಂತ ನಾಮಕರಣ ಮಾಡಿ ಊರಿಗೆಲ್ಲ ತುಂಬ ಊಟ ಎಲ್ಲ ಹಾಕ್ಸಿ ತುಂಬ ಖುಷಿ ಪಡ್ತಾನೆ. ಆದರೆ ಆ ಖುಷಿ ಸ್ವಲ್ಪ ದಿನ ಮಾತ್ರ ಇರುತ್ತೆ. ಅವನು ಬೆಳೀತಾ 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 ತುಂಬ ನೀಚನಾಗ್ತಾನೆ. ಎಲ್ಲ ಹೆಣ್ಮಕ್ಳನ್ನು ಹಾಳು ಮಾಡೋದು, ಎಲ್ಲರಿಂದ ಉಗಿಸ್ಕೊಂಬಂದು ಇವ್ರ ತಂದೆ ಹೆಸ್ರು ಹಾಳು ಮಾಡೋದು, ಇದನ್ನು ನೋಡಿ ಅಮ್ಮ ಮಗ ದುಂದಲೆ ಮತ್ತು ದುಂದು ಮಹಾರಾಜ ಇಬ್ಬರು ಖುಷಿ ಪಡ್ತಿರ್ತಾರೆ. ಇವರು ಬೇಕು ಅಂತಲೇ ಅವನ ಗಂಡನಾದ ಆತ್ಮದೇವನಿಗೆ ಹಿಂಸೆ ಕೊಡ್ತಿರ್ತಾರೆ. ಆ ಹಿಂಸೆನ ನೋಡಿ ಅವ್ರು ಖುಷಿ ಪಡ್ತಾ ಇರ್ತಾರೆ. ಕುಡಿಯೋದು ಮತ್ತು ಊರಲ್ಲೆಲ್ಲ ಇವ್ರ ತಂದೆಗೆ ಹೆಸರು ಹೇಳೋದು, ಈ ಥರ ಎಲ್ಲ ಕೇಡು ಬಯಸ್ತಾ ಹೋಗ್ತಾರೆ. ಇದನ್ನು ನೋಡಿದಂತಹ ಆತ್ಮದೇವನಿಗೆ ತುಂಬ ದುಃಖ ಆಗಿ ಅಳುನೇ ಬಂದು ಏನು ಮಾಡೋದು ಅಂತ ಗೊತ್ತಾಗದೆ ಇದ್ದಾಗ ಒಂದು ದಿನ ಆ ದುಂದು ಮಹಾರಾಜ ಇವನಿಗೆ ಚೆನ್ನಾಗಿ ಹೊಡೆದು ಬೈದು ಊರಲ್ಲೆಲ್ಲ ನೋಡೋ ರೀತಿ ಅವಮಾನ ಮಾಡಿ, ಹೋಗು ನೀನು ನನ್ನ ಲೈಫಲ್ಲಿ ಬರಬೇಡ ಅಂತ ಹೇಳಿ ಆಚೆ ಹಾಕ್ಬಿಡ್ತಾನೆ. ತನ್ನ ಮಗನೇ ಆಚೆ ಹಾಕೋದನ್ನ ನೋಡಿ ತುಂಬ ದುಃಖದಲ್ಲಿ ಆ ದುಂದು ಮಹಾರಾಜ ಗೋಕರ್ಣನ ಹತ್ರ ಹೋಗ್ತಾನೆ. ಗೋಕರ್ಣ ಅಂದರೆ ಇವನ ಒಂದು ಶಕ್ತಿಯಿಂದ ಹುಟ್ಟಿದಂಥ ಮಗು. ಹೋದಾಗ ಗೋಕರ್ಣ ತುಂಬ ಸನಾತನವಾದಂತಹ ಧರ್ಮಗಳು, ಇವನ ತಂದೆ ಗುಣಗಳು ಏನಿತ್ತು ಇವನಲ್ಲಿದ್ದ ಗುಣಗಳೆಲ್ಲ ಅವನಿಗೆ ಬಂದಿರುತ್ತೆ. ಮತ್ತು ತುಂಬ ಜ್ಞಾನವಂತನಾಗಿರ್ತಾನೆ. ಆಗ ಅವನು ಹೇಳ್ತಾನೆ, ನೋಡು ಆತ್ಮದೇವ, ಈ ಹಣ ಆಸ್ತಿ ಅಂತಸ್ತು ಖುಷಿಯಿಂದ ಬರಲ್ಲ, ಇದು ನಮ್ಮ ಒಂದು ಜೀವನದ ಸ್ಥಿತಿ ಅಷ್ಟೇ, ಇದರಲ್ಲಿ ನಮಗೆ ಖುಷಿ ಸಿಗಲ್ಲ, ಇದು ನಮ್ಮ ಜೀವನದ ಒಂದು ಹಂತ, ಇದನ್ನೇ ಸರ್ವಸ್ವ ಅಂದ್ಕೊಂಡ್ರೆ ಇದೇ ರೀತಿ ನಮ್ಮ ಜೀವನ ನರಕ ಆಗ್ತದೆ. ನೀನು ಖುಷಿ ಕಾಣಬೇಕು, ನಿನ್ನನ್ನು ನೀನು ಸುಂದರವಾಗಿಸ್ಕೋಬೇಕು ಅಂದರೆ ನೀನು ಹೊರಡು, ಕಾಡಿಗೆ ಹೊರಟಿ ನಿನ್ನನ್ನು ನೀನು ಅರಿ, ನಾನು ನಿನಗೆ ಒಂದು ದೀಕ್ಷೆ ಕೊಡ್ತೀನಿ. ಅಂದರೆ ತಂದೆನೇ ಮಗುವಿನ ಹತ್ರ ಒಂದು ದೀಕ್ಷೆ ಅಂದರೆ ಕಾಡಿಗೆ ಹೋಗಿ ತನ್ನನ್ನು ತಾನು ಕೃಷ್ಣನಿಗೆ ಶರಣಾಗು, ಈ ಪ್ರಕೃತಿಗೆ ಶರಣಾಗಿ ನಡಿ ಅಂತ ಹೇಳಿ ತನ್ನ ಮಗ ಗೋಕರ್ಣ ಅವನಿಗೆ ಗುರುಮಾರ್ಗನ ತೋರಿಸಿ ಅವನನ್ನು ತಿರ್ಗಾ ಕಾಡಿಗೆ ಕಳಿಸಿ ಅವನನ್ನು ಒಬ್ಬ ಆತ್ಮಜ್ಞಾನಿಯಾಗಿಸಿ ಅವನೊಳಗೆ ಇರೋಂತಹ ಅವನ ಸುಖ ಖುಷಿನ ಅವನಿಗೆ ತೋರಿಸಿ ಅವನ ಜೀವನನ ಪಾವನ ಮಾಡ್ತಾನೆ. ಮತ್ತು ಇವನು ಎಲ್ಲನೂ ತಿಳ್ಕೊಂಡು ಒಂದು ದಿನ ತನ್ನ ಗುರುವಿನ ನಾಮಾವಸ್ಥೆ ನೆನೆಸ್ಕೊಂಡು ಹೇಳ್ತಾನೆ, ನನ್ನ ಗುರು ಅವತ್ತೇ ಹೇಳಿದರು, ಈ ಸಂಸಾರ, ಈ ಹಣ, ಈ ಆಸೆ, ಈ ಜ್ಞಾನದಿಂದ ಎಲ್ಲ ನಮಗೆ ಖುಷಿ ಸಿಗಲ್ಲ. ನಮಗೆ ಸಿಗೋ ಖುಷಿ ನಮ್ಮನ್ನು ನಾವು ಅರಿತಾಗ, ಏನಿರಲಿ ಏನು ಇಲ್ಲದೆ ಇರಲಿ, ನಾವು ಯಾರು ನಾವು ಏನು ಅಂತ ನಮ್ಮನ್ನು ನಾವು ತಿಳಿದಾಗ ನಮಗೆ ಅವತ್ತಿನಿಂದ ಅಲ್ಲಿಂದ ನಮ್ಮ ಖುಷಿಗೆ ನಾವೇ ಕಾರಣರಾಗ್ತೀವಿ ಅಂತ ಹೇಳಿ ತನಗೆ ಜ್ಞಾನೋದಯವಾಗ್ತದೆ. ಮುಂದೆ ಆ ಆತ್ಮ ದೇವ ಒಂದು ಸುಂದರವಾದ ವಿದ್ಯಾಭ್ಯಾಸ ಮಂದಿರ ಕಟ್ಟಿ ಎಲ್ಲರಿಗೂ ಜ್ಞಾನ ಬೋಧನೆ ಮಾಡಿ ತನ್ನ ಜೀವನಾಂತ್ಯವನ್ನು ತುಂಬ ಜನ ಮಕ್ಕಳಿಗೆ ತನ್ನ ಜ್ಞಾನದ ಬುತ್ತಿಯನ್ನು ಹಂಚಿ ಹೋಗ್ತಾನೆ. ಅಂದರೆ ವೀಕ್ಷಕರೇ, ಇಷ್ಟೇ ಈ ಸ್ಟೋರಿ ನಾನು ಸಿಂಪಲ್ಲಾಗಿ ಹೇಳಬೇಕು. ನಮ್ಮಲ್ಲಿ ಏನಿದೆ ಏನಿಲ್ಲ ಅನ್ನೋದು ನಮಗೆ ಗೊತ್ತಿರುತ್ತೆ, ಆದರೆ ಏನಿಲ್ಲ ಅನ್ನೋದ್ರ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡ್ತೀವಿ, ಏನಿರುತ್ತೆ ಅನ್ನೋದ್ರ ಮೇಲೆ ನಾವು ಫೋಕಸ್ ಮಾಡೋದೇ ಇಲ್ಲ.
ದೇವರು ನಮಗೆಲ್ಲ ಕೊಟ್ಟು ಆ ಒಂದು ವಸ್ತು ಕೊಟ್ಟಿಲ್ಲ ಅಂದರೆ ನಮಗೇನೋ ಇಷ್ಟ ಆಗಿರೋ ಒಂದು ಕಾರು ಅಥವಾ ಒಂದು ಮನೆ ಅಥವಾ ಒಂದು ಮಗು ಅಥವಾ ಒಂದು ಮದುವೆ ಆಗಿಲ್ಲ ಅಂದರೆ ಅದರ ಹಿಂದೆ ತುಂಬ ಕರ್ಮಗಳನ್ನ ದಾಟಿ ಅದನ್ನು ಪಡಿಬೇಕು ಅಂತ ಇರುತ್ತೆ. ನಾವು ಆ ಕರ್ಮಗಳನ್ನ ದಾಟೋವರೆಗೂ, ನಾವು ನಮ್ಮ ಸಮಯ ಬರೋವರೆಗೂ ಕಾಯ್ದೆ ತುಂಬ ಆಸೆಯಿಂದ ದೇವ್ರನ್ನ ಬೇಡ್ಕೊಂಡು ಅಥವಾ ಏನೋ ಹಂಗೋ ಹಿಂಗೋ ಮಾಡಿ ಪಡೆದ್ರೆ ನಮಗೆ ಸುಖಕ್ಕಿಂತ ಅದು ಸಿಕ್ಕಿದ ಮೇಲೆ ಆಗೋ ದುಃಖನೇ ತುಂಬ ಹೆಚ್ಚು. ಆದ ಕಾರಣ ನಮ್ಮ ಸಮಯ ಬರೋವರೆಗೂ ನಾವು ಕಾಯ್ದು ನಮಗೆ ಬರೋದನ್ನ ನಾವು ಪಡೆದು ಖುಷಿ ಪಡೋಣ. ಏನಿಲ್ಲ ಅಂದರೂ ಖುಷಿ ಪಡ್ಬೋದು, ಏನಿದ್ರೂ ಖುಷಿ ಪಡ್ಬೋದು. ನಮ್ಮನ್ನು ನಾವು ಅರಿತ್ಕೊಂಡಾಗ, ಅರಿತ್ಕೊಳ್ಳೋದು ಅಂದರೆ ಕಾಡಿಗೆ ಹೋಗೋದು ಅಥವಾ ಎಲ್ಲೋ ಹೋಗಿ ಗುರುಗಳ ಹತ್ರ ಕುತ್ಕೊಳೋದು ಅಂತಲ್ಲ. ಈ ಹುಟ್ಟಿನ ಒಂದು ಉದ್ದೇಶ ಏನು, ಇದು ನಿಮ್ಮಲ್ಲಿ ಮಾತ್ರ ಸಿಗುತ್ತೆ ನಿಮಗೆ. ಇದು ಪ್ರತಿಯೊಬ್ಬರಲ್ಲೂ ಅವ್ರಿಗೆ ಆದಂತಹ ಒಂದು ಸಪ್ರೇಷನ್ಸ್ ದೇವರು ಕೊಟ್ಟಿರುತ್ತೆ ಈ ಪ್ರಕೃತಿ. ಸೊ ನಿಮ್ಮ ಮೂಲಭೂತವಾದಂತಹ ಸೌಕರ್ಯಗಳಿದ್ದಾಗ ಇಲ್ಲದೇ ಇರೋದ್ರ ಮೇಲೆ ತುಂಬ ಯೋಚನೆ ಮಾಡ್ತಾ ನಿಮ್ಮ ಜೀವನ ಕಳ್ಕೋಬೇಡಿ. ಸಿಗಬೇಕಾಗಿರೋದು ಸಿಗುತ್ತೆ, ಹಾಗಂತ ಸಿಗೋದಕ್ಕೆ ಪ್ರಯತ್ನ ಮಾಡದೆ ನಿಲ್ಲಬಾರ್ದು. ನಿಮ್ಮ ಜೀವನದಲ್ಲಿ ಪರ್ಪಸ್ ಆಫ್ ಲೈಫ್ ಇರೋದನ್ನು ಖುಷಿಯಾಗಿ ಬಳಸೋದು ಕಲೀರಿ. ಆಮೇಲೆ ಎಲ್ಲರಿಗೂ ಸಂತೋಷನ ಹಂಚಿ. ಅರ್ಥ ಆಯ್ತಾ? ನಮ್ಮ ಹತ್ರ ಏನೋ ಒಂದು ಇಲ್ಲ ಅಂತ ಕೊರಗೋದನ್ನ ನಿಲ್ಲಿಸಿ. ಕೊರಗು ಒಂದು ಜೀವನದ ಮುಖ್ಯ ಕಾಯಿಲೆ. ಓಕೆನಾ? ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ನನ್ನ ವಿಡಿಯೋಸು ಇಷ್ಟ ಆದರೆ ನೋಡಿ. ಈ ಆತ್ಮದೇವ ಅಂದರೆ ಯಾರೋ ಅಲ್ಲ, ನಾವೇ. ನಮ್ಮನ್ನು ನಾವು ಅರಿತು ಇರೋದ್ರ ಜೊತೆ ಖುಷಿಯಾಗಿ ಬಾಳೋಣ. ಧನ್ಯವಾದಗಳು.